Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮೇರಿ. ಈ ವ್ಲಾಗ್ ಬಂದು ಭಾನುವಾರದ್ದು ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಚರ್ಚ್ಗೆ ಹೋಗಬೇಕು ಅಂದ್ರೆ ಬೆಳಗ್ಗೆ ನಾಲ್ಕೂವರೆ ಇಲ್ಲಾಂದರೆ ನಾಲ್ಕು ಮುಕ್ಕಾಲಿಗೆ ಎದ್ಬಿಡ್ತೀನಿ. ಎದ್ದು ರೆಡಿ ಆದಮೇಲೆ ಒಂದು ಅರ್ಧ ಗಂಟೇಲಿ ಟೀ ಮಾಡ್ಕೊಳ್ಳೋದ ಅಂತ ಮಾಡಿಬಿಟ್ಟೆ. ನಾನು ನಮ್ಮ ಮಾಮ ಕುಡಿಯೋದ ಅಂತ ಎದ್ದೊಳಿಸ್ತಾ ಇದ್ದೀನಿ, ಅವ್ರು ಎದ್ದೊಳ್ತಾನೇ ಇಲ್ಲ. ಚರ್ಚ್ಗೆ ಹೋಗ್ಬೇಕು ಮಾಮ ಅಂದಿದ್ದಕ್ಕೆ ಆಮೇಲೆ ಟೀ ತಂದ ಮೇಲೆ ಎದ್ದೊಳ್ತಾವ್ರೆ. ಆಮೇಲೆ ನಾನು ರೆಡಿ ಆಗಿಬಿಟ್ಟೆ. ನಮ್ಮ ಯಜಮಾನ್ರು ಈಗ ರೆಡಿ ಆಯ್ತಾ ಇದ್ದಾರೆ. ಅವರೇನು ಒಂದು ಹತ್ತು ನಿಮಿಷದಲ್ಲಿ ರೆಡಿ ಆಗಿಬಿಡ್ತಾರೆ. ನನಗೊಂದು ಕಾಲು ಗಂಟೆ ಇಲ್ಲಾಂದರೆ ಇಪ್ಪತ್ತು ನಿಮಿಷ ಬೇಕಾಗುತ್ತೆ. ನಾವು ಮಾತಾಡ್ತಾ ಇದ್ವಲ್ವ, ಸೌಂಡ್ಗೆ ಆರ್ಯ ಸ್ವಲ್ಪ ಈ ಕಡೆ ಆ ಕಡೆ ಅಳ್ಳಾಡ್ತಾ ಇದ್ದ, ನಿದ್ದೆ ಬರ್ದಿದ್ದಂಗೆ. ಆಮೇಲೆ ಏನು ಮಾಡ್ದು, ಹಾಲು ಬಾಟ್ಲನ್ನ ಕೊಟ್ಟೆ. ಹಾಲು ಕುಡ್ಕೊಂಡು ಹಂಗೆ ಮಲಗ್ಬಿಡ್ತಾನೆ. ಎದ್ಬಿಟ್ರೆ ಕಷ್ಟ, ಬಂದು ಬರ್ತೀನಿ ಬರ್ತೀನಿ ಅಂತಾನಲ್ವ, ಅದಕ್ಕೋಸ್ಕರ ಸೌಂಡೇ ಮಾಡ್ದಿದ್ದಂಗೆ ಇಬ್ಬರು ಆಚೆ ಹೋಗ್ತಾಯಿದ್ದು. ರಿಯಾನು ಮನ್ಗೆ ಇದ್ಲು. ಇವರು ನಮ್ಮ ಮಾಮ ಮನ್ಗಿರೋಳ್ನ ಹೋಗಿ ಕಿವಿಲಿ ಹೇಳ್ತಾವ್ರೆ, ಆರ್ಯನ್ ನೋಡ್ಕೊ ಅಂತ. ನಿದ್ದೆ ಹೋಗ್ಬಿಡುತ್ತೆ ಸುಮ್ಮನಿರಪ್ಪ ಅಂತ ಇದ್ದೀನಿ, ಕಿವಿಲಿ ಹೋಗಿ ಹೋಗಿ ಹೇಳ್ತಾಯಿದ್ರು. ಇದಾದಮೇಲೆ ಚರ್ಚ್ಗೆ ಹೋದೆ. ಮಾಸ್ ಇನ್ನೂ ಶುರು ಆಗಿರಲಿಲ್ಲ, ಆರು ಹತ್ತಾಗ್ತಿತ್ತು. ಆದರೂ ಕೂಡ ಜನ ಆಗ್ತಾನೆ ಬರ್ತಾಯಿದ್ರು. ನಾನು ಮೊದಲೇ ಹೇಳ್ದಂಗೆ ಎಲ್ಲ ತಮಿಳ್ ಮಾಸ್ ಅಂದರೆ ತುಂಬ ಜನ ಬಂದು ಸೇರ್ತಾರೆ, ಇಂಗ್ಲೀಷ್ ಮಾಸ್ಗೆ ಸ್ವಲ್ಪ ಕಡಿಮೆ.
ಒನ್ ಅವರಲ್ಲಿ ಪೂಜೆ ಮುಗೀತು. ಆಮೇಲೆ ಮನೆಗೆ ಬಂದೆ. ವಾಷಿಂಗ್ ಮಿಷನ್ಗೆ ಬಟ್ಟೆ ಹಾಕ್ಬಿಟ್ಟು ಹೋಗಿದ್ನಲ್ವ, ಅದನ್ನು ತಗೊಂಡು ಟೆರೆಸ್ಗೆ ಹೋದ್ರು ನಮ್ಮ ಯಜಮಾನ್ರು. ನಾನೇನು ಮಾಡಿದೆ, ಟೀ ಮಾಡಿಕೊಂಡು ಟೆರೆಸ್ಗೆ ನಾನು ಕೂಡ ತಗೊಂಡು ಮೇಲೆ ಹೋದೆ ಫ್ರೆಂಡ್ಸ್. ಇದ್ರದ್ದು ವೀಡಿಯೋ ಶೇರ್ ಮಾಡಲಿಲ್ಲ.
ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಟೆರೆಸಲ್ಲೇ ಇಬ್ಬರು ಕೂತಿದ್ದು, ನಾನು ನಮ್ಮ ಮಾಮ ಬಿಸಿಲಿಗೆ.
ಆಮೇಲೆ ಮನೆಗೆ ಬಂದಮೇಲೆ ಡ್ರೆಸ್ ಚೇಂಜ್ ಮಾಡಿಕೊಂಡು ನೆಕ್ಸ್ಟು ಟಿಫನ್ಗೆ ರೆಡಿ ಮಾಡೋದಾ ಅಂತ ದೋಸೆ ಮಾಡಿ ಹಾಟ್ ಬಾಕ್ಸ್ಗೆ ಹಾಕಿ ನಾನು ನಮ್ಮ ಮಾಮ ಟಿಫನ್ ಮಾಡಿಕೊಂಡು, ಈಗ ಪಾತ್ರೆ ನೋಡಿ ಫಸ್ಟ್ ಯಾವ ರೀತಿ ಇದೆ ಅಂತ.
ಈ ಪಾತ್ರೆನೆಲ್ಲ ಸ್ವಲ್ಪ ತೊಳೆಯೋದ ಅಂತಿದ್ದೀವಿ ಹಬ್ಬಕ್ಕೆ. ಇವತ್ತು ಅವರೆಲ್ಲ ಇರೋದ್ರಿಂದ ಸ್ವಲ್ಪ ಒರೆಸ್ಕೊಡ್ತಾರೆ ಅಂತ ಇವತ್ತು ಕ್ಲೀನ್ ಮಾಡ್ತಾ ಇದ್ದೀನಿ. ಒಂದೊಂದು ಸರಿ ನಾನೇ ಮಾಡ್ಕೋತಾ ಇರ್ತೀನಿ. ಯಾಕೆ ಆಮೇಲೆ ಕ್ಲೀನ್ ಮಾಡಿದ್ಮೇಲೆ ಮನಗ್ಬಿಡ್ತೀನಿ ಫುಲ್ಲು ಜ್ವರದಲ್ಲಿ, ಇಲ್ಲಾಂದರೆ ಕೋಲ್ಡ್ ಆಗುತ್ತೆ, ಇಲ್ಲಾಂದರೆ ಗಂಟ್ಲು ನೋವು ಸ್ಟಾರ್ಟ್ ಆಗಿಬಿಡುತ್ತೆ ನೈಟಲ್ಲಿ ತುಂಬ ನೀರಲ್ಲಿದ್ದರೆ. ಅದರಿಂದ ಭಾನುವಾರ ಮಾಡುವಂತೆ ಈಗ ಮಾಡಬೇಡ ಅಂತ ಹೇಳ್ತಾಯಿದ್ರು. ನಾನು ಹೆಲ್ಪ್ ಮಾಡ್ಕೊಡ್ತೀನಿ ಅಂತಿದ್ರು. ಮಕ್ಕಳು ಕೂಡ ನಾನು ಒರೆಸ್ತೀನಿ ಮಮ್ಮಿ, ನಾನು ಒರೆಸ್ತೀನಿ ಅಂತ ತುಂಬ ಅವರು ಕೂಡ ತುಂಬ ಹೆಲ್ಪ್ ಮಾಡಿಕೊಟ್ರು ಫ್ರೆಂಡ್ಸ್. ಎಲ್ಲ ಸಾಮಾನೆಲ್ಲ ಅವರೇ, ನಾನು ತೊಳೆದಿರೋದಷ್ಟೇ, ಅವ್ರು ಫುಲ್ಲು ಒರೆಸಿರೋದು ನಮ್ಮ ಮಕ್ಕಳು. ನಮ್ಮ ಅಮ್ಮ ಏನು ಮಾಡಿದ್ರು, ಈ ಇಲ್ಲೊಂದು ವಾರ್ಡ್ರೋಬ್ ಮಾಡಿಕೊಟ್ಟಿದ್ದಾರಲ್ಲ, ಅದಕ್ಕೆ ಡೋರ್ನ ತೆಗೆಸ್ಬಿಟ್ಟಿದ್ದೆ ನಾನು. ಬಂದು ಹೊಸ್ತ್ರಲ್ಲಿ ಈ ಜಿರಳೆಗಳು ಸ್ವಲ್ಪ ಸೇರ್ಕೊಬಿಟ್ಟಿತ್ತು ಸ್ಟಾರ್ಟಿಂಗಲ್ಲಿ ಬಂದು ಹೊಸ್ತ್ರಲ್ಲಿ. ಈಗ ಐದು ವರ್ಷ ಆಗ್ತೈತೆ, ಈಗ ಫುಲ್ ಕಡಿಮೆ ಆಗ್ಬಿಡ್ತು. ಆಗ ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ನಾನಂದೇ ಈ ಥರ ಡೋರ್ ಕ್ಲೋಸ್ ಮಾಡೋದ್ರಿಂದನೇ ತುಂಬ ಬಂದು ಸೇರುತ್ತೆ ಅನಿಸುತ್ತೆ ಮಾಮ, ಇದನ್ನು ತೆಗೆದ್ಬಿಡು ಅಂದ್ಬಿಟ್ಟು ಇದ್ರದ್ದು ಡೋರ್ ಮಾಡಿಕೊಟ್ಟಿದ್ರಲ್ಲ ಅದನ್ನು ಬಿಚ್ಚಿಸಿ ಮೇಲೆ ಇಟ್ಸ್ಬಿಟ್ಟಿದ್ದೆ. ಈಗ ಬೇಡ ಮಮ್ಮ, ಸ್ವಲ್ಪ ಚೇಂಜಸ್ ಕಾಣಲಿ, ಕಾಕ್ರೋಚ್ ಎಲ್ಲ ಇಲ್ಲ ಕಡಿಮೆ ಆಗ್ಬಿಟ್ಟೈತೆ ಅಂತ ಹೇಳಿದ ಮೇಲೆ
ದೊಡ್ಡ ಕಾಕ್ರೋಚ್ ಇರಲಿಲ್ಲ, ಚಿಕ್ಕ ಚಿಕ್ಕದೇ ಇದ್ದಿದ್ದು. ಆಗ ಜೆಲ್ ತಂದು ಹಾಕಿದ್ಮೇಲೆ
ಅದನ್ನು ಹಚ್ಚಿದ ಮೇಲೆ ಕಡಿಮೆನೇ ಆಗೋಯ್ತು. ಒಂದು ತಿಂಗಳಲ್ಲೇ ಫುಲ್ ಕಡಿಮೆ ಆಗ್ಬಿಡ್ತು. ಅದಾದಮೇಲೆ ಹಂಗೆ ಇರಲಿ ಬಿಡಪ್ಪ ಅಂತ ಬಿಟ್ಬಿಟ್ಟಿದ್ದೆ. ಆಮೇಲೆ ಈ ಸರಿ ಸ್ವಲ್ಪ ಚೇಂಜ್ ಕಾಣಿಸ್ಲಿ, ನೋಡಿದ್ದೇ ನೋಡೋಕ್ಕೆ ಬೇಜಾರಲ್ವಾ, ಕಿಚನು ಸ್ವಲ್ಪ ಕ್ಲೀನ್ ಮಾಡಿದಾಗ ಬೇರೆ ರೀತಿ ಕಾಣಿಸ್ಲಿ ಅಂದ್ಬಿಟ್ಟು ಡೋರ್ನ ಹಾಕೊಟ್ಬಿಡಪ್ಪ ಅಂತಿದ್ದೆ. ಅವರು ಅದನ್ನು ತೆಗಿಯೋದ್ರಲ್ಲಿ, ಆ ಕ್ಲ್ಯಾಂಪ್ ಹಾಕೋದ್ರಲ್ಲಿ ಅದ್ರಲ್ಲಿ ಬ್ಯುಸಿಯಾಗಿದ್ದರು. ನಾಲ್ಕು ವರ್ಷ ಆಗ್ತಿತ್ತಲ್ವ ಬಿಚ್ಚಿ ಇದ್ರದ್ದು ಡೋರು, ಅದು ನೆಟ್ಗಳೆಲ್ಲ ಒಂದು ಕಡೆ ಇಟ್ಬಿಟ್ಟಿದ್ರು. ಅದನ್ನ ಎಲ್ಲಿಟ್ಟೆ ಅಂತ ಮರ್ತ್ಬಿಟ್ಟು ಹುಡುಕ್ತಾ ಇದ್ರು, ಸಿಗ್ತಾನೇ ಇರಲಿಲ್ಲ. ಅದರಲ್ಲೇ ಟೈಮ್ ಆಗ್ತಿತ್ತು ಅವ್ರಿಗೆ. ಅದೇ ನಾನು ನನ್ನ ಪಾಡಿಗೆ ನಾನು ಇದನ್ನು ಒರೆಸ್ಕೊಂಬಿಟ್ಟು ಕ್ಲೀನ್ ಮಾಡೋಕ್ಕೆ ಶುರು ಮಾಡ್ಕೊಬಿಡೋದ, ಯಾಕಂದರೆ ಇವ್ರು ಬರಲಿ ಅಂತ ಕಾಯ್ಕೊಂಡ್ರೆ ನನ್ನ ಕೆಲಸ ಲೇಟ್ ಆಗುತ್ತೆ ಅಂತ ಬೆಳಗ್ಗೆನೇ ಶುರು ಮಾಡಿಕೊಂಡೆ. ಯಾಕಂದರೆ ನನಗೆ ಕೆಲಸ ಬೇಗ ಮುಗಿದ್ಬಿಟ್ರೆ ನಾವು ಸ್ವಲ್ಪ ಹೊತ್ತು ಕುತ್ಕೋಬೋದು, ರೆಸ್ಟ್ ತೊಗೋಬೋದು ಅಂತ. ಯಾಕಂದರೆ ಒಂದು ಕೆಲಸ ಶುರು ಮಾಡಿಕೊಂಡ್ರೆ ಅದನ್ನು ಮುಗಿಸೋ ತನಕ ನಂಗೆ ಸಮಾಧಾನ ಇರೋಲ್ಲ, ಅದನ್ನು ಪೆಂಡಿಂಗ್ ಇಡೋದು ಇಷ್ಟನೇ ಪಡೋದಿಲ್ಲ ನಾನು. ಕೆಲಸ ಶುರು ಮಾಡಿದ್ರೆ ಬೇರೆ ಕೆಲಸದಲ್ಲಿ ಇಂಟ್ರೆಸ್ಟ್ ಬರೋದಿಲ್ಲ. ಅದರಿಂದ ಏನು ಮಾಡಿದೆ, ನಾನು ಒರೆಸ್ಕೋತಾ ಇದ್ದೆ. ಇದಾದಮೇಲೆ ಸ್ಟೀಲ್ ಸ್ಟ್ಯಾಂಡ್ನು ಕೂಡ ಕ್ಲೀನಾಗಿ ಒರೆಸ್ಕೊಂಡು ಪಾತ್ರೆನ ಬೆಳಗೋಕ್ಕೆ ಶುರು ಮಾಡಿಕೊಂಡೆ. ಆಮೇಲೆ ಮಕ್ಕಳು ಟಿಫನ್ ಹಾಕ್ಕೊಡು ಅಂದರು. ಅವ್ರಿಗೆ ಹಾಟ್ ಬಾಕ್ಸಲ್ಲಿ ಮಾಡಿ ಇಟ್ಬಿಟ್ಟಿದ್ನಲ್ವ, ಇಬ್ರಿಗೂ ಹಾಕ್ಕೊಟ್ಬಿಟ್ಟೆ. ಸ್ನಾನ ಮಾಡಿಸಿ ಇಬ್ರಿಗೂ ಆಮೇಲೆ ನಾಷ್ಟ ಹಾಕ್ಕೊಟ್ಮೇಲೆ ಅವರು ತಿಂದು ಒಳಗಡೆ ಬಂದ ಆರ್ಯ. ಈಗ ಈ ವಾರ್ಡ್ರೋಬ್ ಒಂದು ಮಾಡಿಕೊಟ್ಟಿದ್ದಾರಲ್ಲ, ಅದು ಏನಾಗೈತೆ ಅಂದರೆ ಸ್ಟೌವ್ನ ಕೆಳಗಡೆ ಇಟ್ಟಿರೋದ್ರಿಂದ ಅದ್ರದ್ದು ಆವಿ ವಿಷಲ್ ಬರುತ್ತಲ್ಲ, ಸಾಂಬಾರು ಅದೆಲ್ಲ ಅದ್ರ ಮೇಲೆ ಎಗರ್ಬಿಟ್ಟಿತ್ತು. ಆಗಾಗ ಕ್ಲೀನ್ ಮಾಡ್ಕೋತಾ ಇರ್ತೀನಿ, ಆದರೂ ಕೂಡ ಹೋಗಿ ಫುಲ್ಲು ಸ್ಟಿಕ್ ಆಗಿಬಿಟ್ಟಿತ್ತು. ಎಷ್ಟು ಉಜ್ಜುತ್ತಾ ಇದ್ದೀನಿ, ಹೋಗ್ತಾನೇ ಇಲ್ಲ. ಆಮೇಲೆ ಮೇಲತ್ತದು ಇಳಿಯೋದು ಉಜ್ಜೋದು ಹೀಗೆ ಮಾಡ್ತಾ ಕೂತಿದ್ದೆ ಸುಮಾರು ಹೊತ್ತು. ಕೈಯೆಲ್ಲ ಸೋದೋಗ್ಬಿಡ್ತು ನನಗೆ. ಅಯ್ಯೋ ಉಜ್ಜಿ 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 ಅಷ್ಟೊಂದು ಇದಾಗ್ಬಿಟ್ಟಿತ್ತು. ಆಗಾಗ ಒರೆಸ್ಕೋತಾ ಇರ್ತೀನಿ, ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಆದರೂ ಈ ರೀತಿ ಡೀಪ್ ಕ್ಲೀನ್ ಮಾಡಬೇಕಾದ್ರೆ ಕೆಲಸ ಹಿಡಿಸುತ್ತೆ ನನಗೆ.
ಆರ್ಯ ಬಂದು ಬಂದು ಹೋಗ್ತಾ ಇದ್ದ ಒಳಗಡೆ, ಮಮ್ಮಿ ಕ್ರಿಸ್ಮಸ್ ಬಂದ್ಬಿಡ್ತಾ ಅಂತ ಕೇಳ್ತಾನೇ ಇರ್ತಾನೆ ದಿನಾಲು, ಏನಾರು ಒಂದು ಕೆಲಸ ಶುರು ಮಾಡಿದ್ರೆ. ಅದಕ್ಕೆ ಹೇಳ್ತಾ ಇದ್ದ. ನಾನಂದೆ ನಮ್ಮ ಮಾಮಂಗೆ ಸ್ವಲ್ಪ ಅದು ಮೇಲೆ ಸ್ವಲ್ಪ ಡಸ್ಟ್ ಹಿಡ್ಸಿತ್ತು, ನಾನು ಡಸ್ಟ್ ಹೊಡೆದಿದ್ದೆ ಮನೆಯೆಲ್ಲ ಅವತ್ತೇ ಧೂಳು ಹೊಡೆದ್ಬಿಟ್ಟಿದ್ದೆ. ಆದರೂ ಕೂಡ ಸ್ವಲ್ಪ ಅಲ್ಲಿ ಇದ್ದೇ ಇದೆ, ಎಕ್ಸಾಸ್ಟ್ ಫ್ಯಾನ್ ಇದೆ ನೋಡಿ ಅಲ್ಲಿ ಇತ್ತು ಅಂದ್ಬಿಟ್ಟು ಅದನ್ನು ತೆಗಿಯೋಕೆ ಹೋದರು. ಅದು ಕೆಳಗಡೆ ಬಿದ್ದುಬಿಡ್ತಂತೆ ಆ ಡಸ್ಟು. ಅದನ್ನು ಹೇಳ್ತಾ ಇದ್ದಾನೆ, ಮಮ್ಮಿ ಈ ಥರ ಬಿತ್ತು, ಡ್ಯಾಡಿ ಟಕ್ ಕ್ಯಾಚ್ ಇಟ್ಕೊಬಿಟ್ರು ಅದನ್ನು ಅಂತ ಹೇಳ್ತಾ ಇರೋದು. ಆಮೇಲೆ ರಿಯಾ ಬಂದು ಹೇಳ್ತಾ ಇದ್ದಾಳೆ, ಮಮ್ಮಿ ಇವನು ಕ್ಯಾಮ್ರಾ ಹತ್ರ ಬಂದು ಬಂದು ಡ್ಯಾನ್ಸ್ ಮಾಡ್ತಾವನೆ ಅಂತ ಹೇಳ್ತಾ ಇದ್ದ. ನಮ್ಮ ಮಾಮ ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ಇದ್ರು. ಇದಾದಮೇಲೆ ಪಾತ್ರೆಗಳನ್ನೆಲ್ಲ ತೊಳೆಯೋಕ್ಕೆ ಶುರು ಮಾಡಿಕೊಂಡೆ. ನಮ್ಮ ಮಾಮ ಏನು ಮಾಡಿದ್ರು, ಈ ಒಂದು ಸೈಡಲ್ಲಿ ಇನ್ನೊಂದು ಫರ್ನಿಚರ್ ಬೇರೆ ಮಾಡಿಕೊಡ್ತೀನಿ ಅಂತ ಅದನ್ನು ಬೇರೆ ಮಾಡ್ತಾಯಿದ್ರು. ನಾನು ತೊಳಿಬೇಕಾದ್ರೆ ಸ್ವಲ್ಪ ಸಾಮಾನೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಬಿಡೋದ ಅಂತ ಅನಿಸಿತ್ತು. ಯಾಕಂದರೆ ತುಂಬ ಪಾತ್ರೆ ಆಗ್ಬಿಟ್ಟಿತ್ತು. ಈಗ ನಾಲ್ಕು ಜನಕ್ಕೆ ಎಷ್ಟು ಗ್ಲಾಸ್ ಬೇಕು, ಎರಡೆರಡು ಅಂದ್ರೂ ಎರಡು ನಾಲ್ಕು ಆರು ಎಂಟು ಗ್ಲಾಸ್ ಸಾಕು. ಎಕ್ಸ್ಟ್ರಾ ಒಂದು ಹತ್ತು ಗ್ಲಾಸ್ ಇಟ್ಕೊಂಡ್ರೆ ಸಾಕಲ್ವಾ? ನೆಂಟ್ರೇನು ಯಾವಾಗಲಾದರೂ ಒಂದು ಸರಿ ಬರ್ತಾರೆ. ನಾನು ಇಪ್ಪತ್ತು ಇಪ್ಪತ್ತೈದು ಗ್ಲಾಸ್ ಇಟ್ಕೊಂಡಿದ್ದೆ ಜೋಡಿಸ್ಕೊಂಡು. ಆ ರೀತಿ ಬೌಲ್ಸ್ಗಳು, ತಟ್ಟೆಗಳು, ಪಾತ್ರೆಗಳು ಎಲ್ಲ ತುಂಬ ಜಾಸ್ತಿ ಆಗ್ಬಿಟ್ಟಿತ್ತು. ನಾನು ಅವತ್ತೇ ಹೇಳಿದ್ನಲ್ವ, ತುಂಬ ಪಾತ್ರೆಗಳಿರೋದ್ರಿಂದ ಸ ಎಲ್ಲ ತೆಗೆದು ಸ್ಟೀಲ್ ಸಾಮಾನು ಅಂಗಡಿಗೆ ಹಾಕ್ಬಿಡ್ತೀನಿ ಅಂತಿದ್ದೆ. ನನ್ನ ತಂಗಿ ಹಾಕಿರೋ ಸಾಮಾನು ಬೆಲೆಗೆ ನಾನು ಹೆದ್ರ್ಕೊಬಿಟ್ಟು, ಅಯ್ಯೋ ಬೇಡಪ್ಪ, ತೆಗ್ದು ಮೇಲೆ ಇಟ್ಬಿಡೋದ, ಸುಮ್ಮನೆ ಯಾಕೆ ಹಾಕೋದು, ಸುಮ್ ತುಂಬ ಕಡಿಮೆ ಕೊಡ್ತಾಯಿದ್ರು ದುಡ್ಡು. ನಮ್ಮ ತಾಯಿ ಕೂಡ ಹೇಳಿದ್ದಾಳೆ, ಈ ಥರ ಪಾತ್ರೆ ಎಲ್ಲ ಹಾಕ್ಬಿಟ್ಟೆ, ತುಂಬ ಕಡಿಮೆ ಕೊಟ್ಟರು ಅಂತ. ನಮ್ಮ ನಮ್ಮ ಅತ್ತೆಗೂ ಹೇಳಿದ್ಕೆ ಅವರಂದರು ಯಾಕೆ ಹಾಕಕ್ಕೆ ಹೋದೆ ಅಂತ ಹೇಳ್ತಾಯಿದ್ರು. ಆಮೇಲೆ ನನಗೆ ಕೇಳಿದ್ರಲ್ವ ಒಂದು ಸರಿ ಗ್ಲಾಸ್ಗಳು ಬೇಕಾ ಅಂತ. ನಾನು ಗ್ಲಾಸೆಲ್ಲ ಬೇಡಪ್ಪ, ನಿಮಗೆ ಬೇಕಾದರೆ ಕೊಡ್ತೀನಿ, ಅಷ್ಟೊಂದು ಗ್ಲಾಸ್ ಐತೆ ನನ್ನ ಹತ್ರ ಅಂತ ಹೇಳಿದ್ನಲ್ವ. ಆಗ ಅಯ್ಯೋ ಆಂಟಿ ಸಾಮಾನೆಲ್ಲ ತಗೊಂಡೋಗಿ ಸ್ಟೀಲ್ ಸಾಮಾನು ಅಂಗಡಿಗೆ ಹಾಕ್ಬಿಡೋದ ಅನ್ಸ್ಬಿಟ್ಟೈತೆ ಅಂತ ಹೇಳ್ಬೇಕಾದ್ರೆ ಅವರೇ ಅಂದರು, ಯಾಕೆ ಆ ಥರ ಮಾಡ್ತೀಯಾ, ಬ್ಯಾಗಲ್ಲಿ ಹಾಕಿ ಕಟ್ಟಿ ಮೇಲಿಡು, ಇಲ್ಲ ಪಾತ್ರೆಲಿ ಹಾಕಿ ಮೇಲಿಟ್ಬಿಡು, ಯಾವುದಕ್ಕಾದರೂ ಆಗುತ್ತೆ, ಇಲ್ಲಾಂದರೆ ನಿನ್ನ ಮಗಳಿಗೆ ಆಗುತ್ತೆ ದೊಡ್ಡೋಳಾದ್ಮೇಲೆ ಇಡು ಅಂತ ಹೇಳ್ತಾಯಿದ್ರು. ಅದನ್ನ ಎತ್ಕೊಂಡು ಎಲ್ಲ ಮನೆಗೂ ಹೋಗ್ಬೇಕಲ್ಲ ಅಂತ. ಆದರೆ ತೆಗಿಬೇಕಾದ್ರೆ ಈಗ ಪಾತ್ರೆಗಳನ್ನೆಲ್ಲ ಇದು ಚೆನ್ನಾಗೈತಲ್ವ, ತೊಳೆದ್ರೆ ಕ್ಲೀನಾಗೈತೆ, ಇದನ್ನ ಯಾಕೆ ಹಾಕಬೇಕು ಅನ್ಸ್ಬಿಟ್ಟಿತ್ತು. ಅದಕ್ಕೆ ಏನು ಮಾಡಿದೆ, ಸುಮಾರು ಗ್ಲಾಸ್ಗಳನ್ನೆಲ್ಲ ತೆಗೆದು, ಬೌಲ್ಸು ಯಾವ್ದ್ಯಾವ್ದು ಬೇಡ ಅದನ್ನೆಲ್ಲ ತೆಗೆದು ತೆಗೆದು ಪಾತ್ರೆಗಳಲ್ಲಿ ತುಂಬಿಟ್ಟು ಇಟ್ಬಿಟ್ಟೆ ಫ್ರೆಂಡ್ಸ್. ಇಲ್ಲಾಂದರೆ ಇನ್ನೂ ಜಾಸ್ತಿ ಆಗ್ತಿತ್ತು ನನಗೆ ತೊಳೆಯೋದು. ಈಗ ಸ್ವಲ್ಪ ಈಗ ಹಂಡ್ರೆಡ್ ಪರ್ಸೆಂಟ್ಗೆ ನನಗೆ ಒಂದು ಸಿಕ್ಸ್ಟಿ ಪರ್ಸೆಂಟು ಕಡಿಮೆ ಆಯಿತು ಪಾತ್ರೆಗಳೆಲ್ಲ ತೊಳೆಯೋದು. ಇಲ್ಲಾಂದರೆ ಒಂದೇ ದಿನಕ್ಕೆ ಇಷ್ಟು ಪಾತ್ರೆ ತೊಳೆಯೋಕೆ ಆಗ್ತಾ ಇರಲಿಲ್ಲ ನನಗೆ. ಮೊದಲೆಲ್ಲ ಏನು ಮಾಡ್ತಾಯಿದ್ದೆ, ಒಂದು ಒಂದೊಂದು ದಿನಕ್ಕೆ ಒಂದೊಂದು ಒಂದೊಂದು ಜಾಗದಿಂದ ಕ್ಲೀನ್ ಮಾಡ್ಕೊಂಡು ಬರುವೆ. ಒಂದು ಸ್ಟೆಪ್ ಒಂದು ದಿನ ಕ್ಲೀನ್ ಮಾಡಿದ್ರೆ ಇನ್ನೊಂದು ಸ್ಟೆಪ್ಪು ಇನ್ನೊಂದು ದಿನ, ಈ ರೀತಿ ಒಂದು ನಾಲ್ಕು ದಿವಸ ಐದು ದಿವಸ ಹಿಡ್ಸೋದು ಪಾತ್ರೆ ಬೆಳಗೋಕ್ಕೆ. ಇವತ್ತು ಎಲ್ಲ ಪಾತ್ರೆನೂ ಒಂದೇ ದಿನ ತೊಳೆದು ಕ್ಲೀನ್ ಮಾಡಿ ಜೋಡಿಸಿದ್ದೀನಿ ಅಂದರೆ ನೀವೇ ತಿಳ್ಕೊಳ್ಳಿ ಎಷ್ಟು ಪಾತ್ರೆ ಆಗಿರುತ್ತೆ ಅಂತ. ನಮ್ಮ ಮಾಮನಿಗೂ ಇಷ್ಟ ಇರಲಿಲ್ಲ, ಪಾತ್ರೆ ಹಾಕ್ಬೇಡ, ಎಲ್ಲ ಚೆನ್ನಾಗೈತಲ್ಲ, ಇದನ್ನೆಲ್ಲ ಯಾಕೆ ಹಾಕ್ತೀಯಾ ಅಂತ ಇದ್ರು. ಸ್ಟೀಲ್ ಸ್ಟ್ಯಾಂಡ್ ಕೂಡ ಎರಡು ತಗೊಂಡ್ಬಿಟ್ಟಿದ್ದೀನಿ, ಅದರಿಂದ ಅದನ್ನು ಒಂದು ಹಾಕ್ಬಿಡ್ತೀನಿ ಅಂದೆ, ಅದನ್ನು ಬೇಡ ಮೇಲೆ ಇರಲಿ ಬಿಡು ಅಂತ ಅಂದ್ಬಿಟ್ರು. ಸರಿ ಏನು ಮಾಡೋದು ಅಂದ್ಬಿಟ್ಟು ಈಗಿರೋದನ್ನೆಲ್ಲ ತೊಳೆದು ತೊಳೆದು ಮೇಲೆ ಜೋಡಿಸ್ತಾ ಇದ್ದೀನಿ.
ಪಾತ್ರೆಗಳನ್ನೆಲ್ಲ ರಿಯಾ ಆರ್ಯ ಒರೆಸ್ಕೊಡೋದ್ರಿಂದ
ನನಗೆ ತೊಳ್ಕೊಂಡೋಗಿ ತೊಳ್ಕೊಂಡೋಗಿ ಕೊಡ್ತಾ ಇದ್ದೀನ. ಅವರು ಫಾಸ್ಟ್ ಫಾಸ್ಟಾಗಿ ಕೇಳ್ತಾ ಇದ್ಲು ರಿಯಾ, ಮಮ್ಮಿ ನನಗೆ ಕೊಡು ಮಮ್ಮಿ, ನನಗೆ ಕೊಡು ಮಮ್ಮಿ ಅಂತ. ಆರ್ಯನೂ ರಿಯಾ ಜಗಳ, ನಾನು ಒರೆಸ್ತೀನಿ ನೀ ನೋಡಿ. ಕೆಲಸ ಮಾಡೋರಿಗೆ ಇಂಥವ್ರು ಸಿಕ್ಬಿಟ್ರೆ ಇನ್ನೂ ಈಸಿಯಾಗಿರುತ್ತೆ. ಯಾಕಂದರೆ ನಾ ಅವ್ರ ಫಾಸ್ಟ್ಗೆ ನಾವು ಇನ್ನೂ ಫಾಸ್ಟಾಗಿ ತೊಳಿತಾ ಇರ್ತೀವಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ ಫ್ರೆಂಡ್ಸ್, ಆದರೆ ತುಂಬ ಫಾಸ್ಟಾಗಿ ತೊಳಿತಾ ಇದ್ದೆ. ತೊಳೆದು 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 ನಮ್ಮ ಮಾಮ ಸಾಕು ಬಿಡು, ಹುಷಾರಿಲ್ದಿದ್ದಂಗೆ ಆಗ್ಬಿಡುತ್ತೆ, ಸಾಕು ಸಾಕು ಎತ್ತಿಡು ಅಂತ ಇದ್ರು. ನನಗೆ ಆ ಥರ ಆಗಲ್ಲ, ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ರೇ ನನಗೆ ಇಷ್ಟ ಆಗೋದು ಕೆಲಸ. ಅದರಿಂದ ಅವ್ರು ಹೇಳ್ತಾರೆ ಬಿಡು ಅಂದ್ಬಿಟ್ಟು ನಾನು ಮಾಡ್ತಾನೇ ಇದ್ದೆ ಫ್ರೆಂಡ್ಸ್.
ಈ ವಿಡಿಯೋ ಲಾಂಗ್ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್.